ಪುರಾಣ ಪ್ರಸಿದ್ಧ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಕಾರ್ತಿಕೋತ್ಸವ ಇಂದು ಸಂಜೆ ವಿಜೃಂಭಣೆಯಿಂದ ಜರುಗಿತು.
ಕೈ ತೆಗೀರಿ, ಕೈ ತೆಗೀರಿ ಒಂದ್ ನಿಮಿಷ. ಬುದ್ಧಿ ಕಡೆ ನೋಡ್ರಿ. ಅಣ್ಣ, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಕೈ ತೆಗಿ, ಕೈ ತೆಗಿ. ಅಣ್ಣ, ಒಂದ್ ನಿಮಿಷ. ಸೂರ್ಯ, ಸೂರ್ಯ, ಒಂದ್ ನಿಮಿಷ ತೆಗಿಯೋ. ಕೈ ತೆಗಿ, ನಿಂದಕ್ಕೆ ಸರಿ, ಜಲ್ದಿ. ಇನ್ ಸ್ವಲ್ಪ ಸರಿ, ಇನ್ ಸ್ವಲ್ಪ ಸರಿ. ಏ, ಒಂದ್ ನಿಮಿಷ ಸರಿ ತಡ್ರಿ.
ಹಿರೇಮಠದ ಕ್ರಿಯಾಮೂರ್ತಿಗಳಾದ ಆರ್ ಎಂ ಶಿವಪ್ರಕಾಶ್ ಹಿರೇಮಠದ ಮುಂದೆ ದೀಪ ಬೆಳಗಿಸುವುದರೊಂದಿಗೆ ಕಾರ್ತಿಕೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಭಕ್ತರು ಮಠದ ಆವರಣದಲ್ಲಿ ಎಣ್ಣೆ ಬತ್ತಿ ಹಾಕಿ ದೀಪ ಬೆಳಗಿಸಿ ತಮ್ಮ ಭಕ್ತಿಯನ್ನ ಮೆರೆದರು. ಕೊಟ್ಟೂರೇಶ್ವರ ಸ್ವಾಮಿಯ ಈ ಉತ್ಸವದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದ ಭಕ್ತರು ದೇವಸ್ಥಾನದ ಮಠದ ಮುಂಭಾಗದಲ್ಲಿ ಟನ್ಗಿಂತಲೂ ಅಧಿಕ ಕೊಬ್ಬರಿಯನ್ನ ಉರಿಸಿ ಭಕ್ತಿಯನ್ನು ಸಮರ್ಪಿಸಿದರು. ಮಂಗಳಾರತಿ ಮಾಡೋದು ಒಂದು ಸ್ವಲ್ಪ ವಿಡಿಯೋ.
ಅವರು ಕೈಲಾಸದಿಂದ ಶ್ರೀಶೈಲ ಮಾರ್ಗವಾಗಿ ಹೇಮಕೂಟ ಹಂಪೆ ಮಾರ್ಗವಾಗಿ ಕೊಟ್ಟೂರಿಗೆ ಬಂದರು ಅಂತ ಹೇಳ್ತಾರೆ. ಇಲ್ಲಿಯ ಬಂದು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಆ ಪವಾಡಗಳಲ್ಲಿ ಹೇಳ್ಬೇಕಪ್ಪ, ನನ್ನ ಜೀವನದಲ್ಲಿ ಒಂದು ಈಗ ನಡೆದಂಥ ಘಟನೆ, ನಾ ಸ್ವಾಮಿಗಳಾಗಿ ಒಂಬತ್ತು ವರ್ಷ, ಸ್ವಾಮಿಗಳಾಗಿ ಎರಡು ವರ್ಷ ಆದ ನಂತರ ರಥೋತ್ಸವದಲ್ಲಿ ಪಾಲ್ಗೊಂಡಾಗ, ನಾನು ರಥೋತ್ಸವ ಇದ್ದಾಗ ತೇರು ಅಕಸ್ಮಾತ್ ಅವಘಡ ಆಯ್ತು ಅಂದ್ರೆ ಬಿತ್ತ ಟೈಮ್ನಾಗ ಬಿದ್ದಾಗ ತೇರು ಒಳಗಡೆ ಇದ್ದೆ. ಒಬ್ಬ ಅರ್ಚಕರಾಗಲಿ ಒಬ್ಬ ಸೇವಕರಾಗಲಿ ಎಲ್ಲ ಆರ್ಯಾರು ಓದಿಸಿದ್ವು, ನಾ ಮಾತ್ರ ಆರ್ಯರು ಇಲ್ಲ. ನಾನು ಪ್ರಾಣವಂದಪ್ಪ, ನಾನು ಸ್ವರ್ಗ ಸೇರ್ತೇನೆ ಭಾವನೆಯಿಂದ ಅಲ್ಲೇ ತೇರಲ್ಲೇ ಕುಂತಿದ್ದೆ. ಆದ್ರೂ ನನಗೊಂದು ಕ್ರಾಸ್ ಏನಾಗಲಿಲ್ಲ, ಒಂದು ತಟಕು ರಕ್ತ ಕಲಿಗೆ ಆಗಲಿಲ್ಲ. ಆದ್ರೆ ಮತ್ತೊಂದು ಮೃತ್ಯುಂಜಯ ಗೆದ್ದು ಬಂದೆ ನನ್ನ ಒಂದು ಪವಾಡ. ಅದನ್ನು ಭಾಳ ಇಷ್ಟಪಟ್ಟು ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಪ್ರತಿನಿತ್ಯ ಐದು ಪೂಜೆ ಕೊಟ್ರೇಶ್ವರಿಗೆ. ಕರ್ನಾಟಕದಲ್ಲಿ ಯಾವ ದೇವಸ್ಥಾನದಲ್ಲೂ ಐದು ಪೂಜೆ ಇಲ್ಲ. ಅದರಲ್ಲಿ ಮೂರು ಕ್ರಿಯಾ ಪೂಜೆಗಳು ಇರ್ತವೆ. ಇಲ್ಲಿ ದೇವರಿಗೆ ನಾವು ಕ್ರಿಯೆ ಕೊಡ್ತೀವಿ ಅಂದ್ರೆ ದೇವ್ರ ಗುರುಗಳು ಇದ್ದಂಗೆ ಕ್ರಿಯೆ ಕೊಡ್ತೀವಿ. ಗುರು ಗುರುಸ್ಥಾನದಲ್ಲಿ ಇದ್ದಂಗೆ. ಇಲ್ಲಿ ಹೇಳಕ್ಕಂದ್ರೆ ಅಷ್ಟಿಷ್ಟು ಒಂದು ಎರಡಲ್ಲ. ಆದ್ರೂ ಕೊಟ್ರೇಶ್ವರ ಪವಾಡಗಳು ಹೇಳ್ಬೇಕಪ್ಪ ಅಂದ್ರೆ ಈ ಜ ಈ ಜನ್ಮ ಸಾಲದು, ನಾನು ಹೇಳಕ್ಕಾಗಲ್ಲ.
ಹನ್ನೆರಡು ವರ್ಷ ದಿವ್ಸ ಬಂದಾನೆ, ಮತ್ತೆ ಈ ವರ್ಷ ಕರ್ಕಂತೀಯ ಏನ್ ಮಾಡ್ತೀಯಪ್ಪ ನನಗೆ ಹೇಳು. ಹ್ಞೂ, ಬಂದೇ ತೀರ್ತಾನೆ.
ಯಾವ ಊರಿಂದ ಬರ್ತಾ ಇದೆಯಮ್ಮ?
ನಾನು ದಾವಣಗೆರೆಯಿಂದ ಬರ್ತಾನೆ, ಬಕ್ಕಪ್ಪ ಸ್ವಾಮಿ ದೇವಸ್ಥಾನದ.
ಎಷ್ಟು ವರ್ಷದಿಂದ ಆತ?
ಹನ್ನೆರಡು ವರ್ಷ ಬಂದಾನೆ.
ಹನ್ನೆರಡು ವರ್ಷದಿಂದ ಬರಕಚ್ಚಿ.
ಹಾಂ, ಇದೊಂದು ವರ್ಷ ಬರೋಣ ಅಂತ ಮಾಡೇನಿ. ಆತ ಎತ್ತಿ ಕೊಡ್ಲಿ ಏನಪ್ಪ ಯಪ್ಪ.
ಅದ್ಭುತವಾಗಿದೆ, ಅದ್ಭುತವಾಗಿದೆ.
ಹನ್ನೆರಡು ವರ್ಷ ನಡೆದಾನೆ.
ಎಲ್ಲ ಬಂದಿರತಕ್ಕಂಥ ನೂರಾರು ಲಕ್ಷಾನುಗಟ್ಟಲೆ ಭಕ್ತರನ್ನ ಕೊಟ್ರಯ್ಯ ಕಾಪಾಡಿ ಅವರಿಗೆ ಬೇಕಾಗಿರ್ತಕ್ಕಂತಹ ಏನೇ ಅವರಿಗೆ ಮಕ್ಕಳಾಗಿರ್ತಕ್ಕಂಥವ್ರು ಅವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸ್ತಕ್ಕಂಥದ್ದು ಉದಾಹರಣೆಗಳಿವೆ. ಅನೇಕ ಆರ್ಥಿಕ ಸಂಕಷ್ಟಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಇದನ್ನು ಕೂಡ ನಾವು ಕಂಡಿದ್ದೇವೆ. ಒಟ್ಟ ಒಟ್ ಒಟ್ಟಾರೆಯಾಗಿ ಕೊಟ್ರಯ್ಯನ ಇಲ್ಲಿ ಈ ಪವಾಡ ಅತ್ಯಂತ ಅದ್ಭುತವಾಗಿ ನಡೆದಿದೆ ಅಂತೇಳಿ ನಮಗೆಲ್ಲ ಮನವರಿಕೆ ಆಗಿದೆ. ಹಾ.
ಸರ್, ಇಲ್ಲಿ ಯಾವುದು ಜಾತಿ ಭೇದ ಅಂತ ಇಲ್ಲ, ಎಲ್ಲ ಜಾತಿಯರು ಬರ್ತಾರ. ಆಮೇಲೆ ಹರಿಜನರ ಮನೆಯಲ್ಲಿ ದ ಇದ್ರ ದಿವಸ ರಥೋತ್ಸವ ದಿವಸ ಕರು ಕರು ಹಾಕ್ತೈತಿ. ಕರು ಹಾಕಿ ಆ ಗಿಣ್ಣದ ಹಾಲನ್ನು ಎಡೆ ತೊಗೊಂಡು ಬಂದ್ಮೇಲೆನೆ ಮೂಲ ನಕ್ಷತ್ರನ ಅವಾಗ ಕೊಡ್ತೈತಿ. ಆಮೇಲೆ ಕರು ಹಾಕಿದ ಗಿಣ್ಣದ ಹಾಲು ತೊಗೊಂಡು ಬಂದು ನೈವೇದ್ಯ ಮಾಡಿದ್ಮೇಲೆ ತೇರು ಮುಂದೆ ಸಾಗೋದು.
ನೀವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬನ್ನಿಕೊಪ್ಪದಿಂದ ಬರ್ತಾ ಇದ್ದೀವಿ ಸರ್, ಗದಗ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಒಂದು ಭಾಳ ನಮ್ಮ ತಾತನ ಕಾಲದಿಂದನೂ ಬರ್ತಾ ಇದ್ದೀವಿ.
ತಾತನ ಕಾಲದಿಂದ ಬರ್ತಾ.
ಅವಾಗೆಲ್ಲ ಹ್ಞೂ ಅವಾಗೆಲ್ಲ ಬಸ್ಸಿಂದ ಇದು ಇರಲಿಲ್ಲ, ಹೊಳೆ ದಾಟ್ಕೊಂಡು ಬರ್ತಿದ್ವಿ ನಾವು. ಈಗ ಅದನ್ನ ಮುಂದುವರ್ಸ್ಕೊಂಡು ನಾವು ಬರ್ತಾ ಇದ್ದೀವಿ.
ಸೊ ನಿಮ್ಮ ಜೀವನದಲ್ಲಿ ಕೊಟ್ರೆ ಏನಾದರೂ ಪವಾಡ ಮಾಡಿದಾನ?
ಹಾಂ ಸರ್, ಪವಾಡ ಮಾಡ್ದಂಗೆ ಸರ. ಈಗ ನಾನೆಲ್ಲ ಏನು ಅನ್ಕೊತಿದ್ದೆ ಅಂತಂದ್ರೆ, ನಂದು ಜೀವನ ಆಯ್ತು, ನನ್ನ ಮಕ್ಕಳಿಗೆ ಚಲೋ ಆಗಲಿ ಅಂತಂದು ಎಷ್ಟು ಇದು ಮಾಡ್ಕೊತಿದ್ದೆ ನಾನು. ನನ್ನ ಮಕ್ಳನ್ನು ಕಾಲೇಜ್ಗೆ ಹೋಗ್ತಿದ್ವು, ಆವಾಗಿನ ಜಾಬ್ ಸಿಕ್ತು ಇಬ್ಬರಿಗೂ. ಕೊಡು ಕೊಟ್ಟೂರು ಅಂದ್ರೆ ಕೊಟ್ಟು ಏನು ಬೇಕಾದ್ರೂ ಕೊಡ್ತಾನ ದೇವರು. ಆದ್ರೆ ನಮ್ಮ ಭಕ್ತಿ ಮುಖ್ಯ. ಅದಕ್ಕೆ ನಾವು ಹೆಂಗೆ ಭಕ್ತಿಯಿಂದ ಕೇಳ್ಕೊತೀವಿ, ಹೆಂಗೆ ಇದು ಮಾಡ್ತೀವಿ, ನಾವು ಹಂಗೆ ಕೊಟ್ಟೆ ಕೊಡ್ತಾನೆ ದೇವರು.
ಸೊ ಬೇಡಿದ್ದನ್ನ ಕೊಡುವಂತ ದೇವರು ಅಂದ್ರೆ ಕೊಟ್ಟೂರೇಶ್ವರ.
ಯಾರಿಗೂ ಬೇಡಿದ್ದನ್ನ ಕೊಟ್ಟೂರು. ಹ್ಞೂ ಕೊಟ್ಟು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು ಕೂಡ?
ಸುಮಾರು ಒಂದು ಮೂವತ್ತು ವರ್ಷದಿಂದ ಬರ್ತಾ
ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಏನ್ ಅನ್ಸುತ್ತೆ?
ನಮ್ಗೆ ಒಳ್ಳೇದೇ ಆಗಿದೆ. ನಮ್ಮ ಯಜಮಾನ್ರಿಗೆ ಆರೋಗ್ಯ ಚೆನ್ನಾಗಿದ್ದಿಲ್ಲ, ಚೆನ್ನಾಗಾಯ್ತು.
ಒಳ್ಳೇದಾಗಿದೆ. ಓಕೆ.
ನಾವು ಅನ್ಕೊಂಡಿದ್ದು ಆಗ್ತಾ ಇದೆ.
ಎಲ್ಲಿಂದ ಬರ್ತಿದ್ದೀರಿ?
ಗಡಾದಂಗೆ.
ಗಡದಿಂದ.
ಹ್ಞೂ ರೀ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ.
ಹ್ಞೂ.
ಏನ್ ಅನ್ಸುತ್ತೆ ಇಲ್ಲಿ ಬಂದ್ರೆ?
ಎಲ್ಲ ಕೆಲಸ ಸಕ್ಸಸ್ ಆಗ್ತಾವೆ.
ಸಕ್ಸಸ್ ಆಗುತ್ತೆ.
ಹ್ಞೂ.
ಸೊ ಬೇಡಿದ್ದನ್ನ ಕೊಡ್ತಕ್ಕಂಥನು.
ಬೇಡಿದ್ದನ್ನು ಕೊಡ್ತಾರೆ.
ಹಿರೇಮಠ, ಗಚ್ಚಿನ ಮಠ, ತೊಟ್ಟಿಲ ಮಠಗಳು ಸೇರಿದಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ದೀಪಗಳು ಜಗಮಗಿಸಿದವು. ವಿಜಯನಗರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದ ಭಕ್ತರು ಬೆಳಗ್ಗೆಯಿಂದ ಸರತಿ ಸಾಲಿನಲ್ಲಿ ನಿಂತು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದರು. ಚಿಗಟೇರಿ ಜಯಪ್ಪ, ಈ ಸಮಯ ಕನ್ನಡ ನ್ಯೂಸ್, ಕೊಟ್ಟೂರು.